ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದ ಕಾಂಗ್ರೆಸ್ನಲ್ಲಿಯೂ ಕೂಡ ಬಿ ಜೆ ಪಿ ತರಹದೇ ಬಣಗಳ ಒಳ ಜಗಳಗಳಂತೂ ಇದ್ದೇ ಇದೆ. ಈ ಹಿಂದೆ ಕಾಂಗ್ರೆಸ್ನ ಬಣ ಜಗಳವೂ ಕೂಡ ಬೀದಿಗೆ ಬಂದಿತ್ತು. ಯಾವಾಗ Mallikarjun Kharge ಅವರು ಒಂದೇ ಒಂದು ಖಡಕ್ಕಾಗಿರುವಂತಹ ಸಂದೇಶವನ್ನು ಕೊಟ್ಟರು, ಆಗ ಅದೆಲ್ಲವೂ ಕೂಡ ಸಾಲ್ವ್ ಆಯಿತು ಅನ್ನುವ ತರಹ ಆಗಿದೆ. ಮೇಲ್ನೋಟಕ್ಕೆ ಆ ಬಣ ಬಡಿದಾಟಕ್ಕೆ ಸ್ಟಾಪ್ ಬಿದ್ದಿದೆ ಅಂತ ಈಗ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ಯಾವ ಸಚಿವರು ಆಗಿರ್ಬೋದು ಮತ್ತು ಯಾವ ನಾಯಕರು ಕೂಡ, ಕಾಂಗ್ರೆಸ್ನ ಯಾವ ನಾಯಕರು ಕೂಡ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನು ಕೊಡ್ತಾ ಇಲ್ಲ. ಆದರೆ ಒಳಗೊಳಗೆ ಅವರ ಬಣದ ಜಗಳಗಳು ಕೂಡ ಇದೆ. ಈಗ ಗೆಳೆಯರೆ, Dk Shivakumar ಅವರ ಸ್ಪೀಡ್ ಆಗಿರುವಂತಹ ಓಟಕ್ಕೆ Sathish Jarakiholi ಸೇರಿದ ಹಾಗೆ ಕೆಲವು ನಾಯಕರು ಈಗ ಸ್ಟಾಪ್ ಮಾಡಿದ್ದಾರೆ. ಅಂದರೆ ಈಗ ಅವರಿಗೆ ಚೆಕ್ಮೇಟನ್ನು ಕೊಟ್ಟಿದ್ದಾರೆ. ಯಾವ ತರಹದಲ್ಲಿ Dk Shivakumar ಅವರು ಹೈಕಮಾಂಡ್ಗೆ ಹೋಗಿ ಈ ನಾಯಕರ ವಿರುದ್ಧ ಒಂದು ಚೆಕ್ಮೇಟನ್ನು ಕೊಟ್ಟರಲ್ಲ, ಈಗ ಅದೇ ತರಹ ಈ ನಾಯಕರು ಕೂಡ, ಅಂದರೆ ಸಿದ್ದರಾಮಯ್ಯ ಬಣದ ನಾಯಕರು ಕೂಡ Dk Shivakumar ಅವರಿಗೆ ಚೆಕ್ಮೇಟ್ ಕೊಟ್ಟಿದ್ದಾರೆ. ಹೈಕಮಾಂಡ್ ಕೂಡ ಈಗ ಡಿ ಕೆ ಮೇಲೆ ಗರಂ ಆಗೋ ತರಹ ಮಾಡಿದ್ದಾರೆ. ಹಾಗಾದರೆ ಗೆಳೆಯರೆ, ಡಿ ಕೆ ಶಿವಕುಮಾರ್ಗೆ ಈ ಒಂದು ಸಿದ್ದರಾಮಯ್ಯ ಬಣದ ಶಾಸಕರು ಯಾವ ರೀತಿಯಾಗಿ ಮತ್ತು ಯಾವ ವಿಚಾರಕ್ಕೆ ಚೆಕ್ಮೇಟನ್ನು ಕೊಟ್ಟರು, ಇದು ಮುಂದೆ ಡಿ ಕೆಗೆ ಯಾವ ರೀತಿಯಾಗಿ ಕಾಸ್ಟ್ಲಿ ಆಗಬಲ್ಲದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಈ ಒಂದು ಡಿನ್ನರ್ ಪಾಲಿಟಿಕ್ಸ್ ಆಯ್ತಲ್ಲ, ಈ ಡಿನ್ನರ್ ಮೀಟಿಂಗ್ಗಳು ಮತ್ತು ದಲಿತ ನಾಯಕರ ಸಭೆಗಳು ಇವೆಲ್ಲವೂ ಕೂಡ ಆದಾಗ Dk Shivakumar ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಸ್ವತಃ ಹೈಕಮಾಂಡ್ಗೆ ಹೋಗಿ ಈ ರೀತಿಯಾಗಿ ಮಾಡಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ ಅಂತ ಹೇಳಿ ಅದೆಲ್ಲವನ್ನು ಕೂಡ ಸ್ಟಾಪ್ ಮಾಡಿಸಿದ್ರು. ಆ ನಂತರದಲ್ಲಿ ಪರಮೇಶ್ವರ್ ಅವರು ಏನೋ ಒಂದು ಡಿನ್ನರ್ ಮೀಟಿಂಗನ್ನು ಕರೆದಿದ್ರಲ್ಲ, ಆ ಡಿನ್ನರ್ ಮೀಟಿಂಗಿಗೂ ಕೂಡ Dk Shivakumar ಅವರು ಬ್ರೇಕ್ ಹಾಕಿಸಿ ನಾನು ಈಗ ಒಂದು ಹೆಜ್ಜೆ ಗೆದ್ದೆ ಅನ್ನುವಷ್ಟರ ಮಟ್ಟಿಗೆ ಕಾಂಗ್ರೆಸ್ನಲ್ಲಿ ತಮ್ಮ ಪ್ರಭಾವವನ್ನು ಬಳಸಿದ್ರು. ಆ ಸಮಯದಲ್ಲಿ ಒಂದಷ್ಟು ಬೆಳವಣಿಗೆ ಅವೆಲ್ಲವೂ ಕೂಡ ಆದವು, ನಿಮಗೆ ಆ ವಿಚಾರ ಎಲ್ಲವೂ ಕೂಡ ಗೊತ್ತಿದೆ. ಈಗ Dk Shivakumar ಅವರು ಯಾವ ರೀತಿಯಾಗಿ ಹೈಕಮಾಂಡ್ ಮಟ್ಟಕ್ಕೆ ಹೋಗಿ, ಹೈಕಮಾಂಡ್ ಅಂಗಳಕ್ಕೆ ಹೋಗಿ ಇವರ ಒಂದು ಮೀಟಿಂಗನ್ನು ಕ್ಯಾನ್ಸಲ್ ಮಾಡಿಸಿದ್ರಲ್ಲ, ಇವರ ಒಂದು ಯೋಜನೆ ಏನಿತ್ತಲ್ಲ ಅದನ್ನು ಕ್ಯಾನ್ಸಲ್ ಮಾಡಿಸಿದ್ರಲ್ಲ, ಅದೇ ರೀತಿಯಾಗಿ ಈಗ ಸತೀಶ್ ಜಾರಕಿಹೊಳಿ ಮತ್ತು ಸಿದ್ದರಾಮಯ್ಯ ಬಣದ ನಾಯಕರು Dk Shivakumar ಅವರಿಗೆ ಹೈಕಮಾಂಡ್ನಿಂದಲೇ ಚಾಟಿ ಏಟು ಬೀಸುವ ಹಾಗೆ ಮಾಡಿದ್ದಾರೆ ಮತ್ತು ಚೆಕ್ಮೇಟನ್ನು ಕೊಟ್ಟಿದ್ದಾರೆ. ಏನದು ವಿಚಾರಕ್ಕೆ ಅಂತ ಹೇಳಿಬಿಡ್ತೀನಿ ಗೆಳೆಯರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Dk Shivakumar ಅವರು ಜೆ ಡಿ ಎಸ್ನ ಹದಿಮೂರು ಜನ ಶಾಸಕರನ್ನು ಕಾಂಗ್ರೆಸ್ಗೆ ಕರೆತರುವಂತಹ ದೊಡ್ಡ ಪ್ರಯತ್ನದಲ್ಲಿದ್ದಾರೆ. ಓಪನ್ ಆಗಿರುವಂತಹ ವೇದಿಕೆ ಮೇಲೆ ಜೆ ಡಿ ಎಸ್ನವರು ಬನ್ನಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಓಪನ್ ಸ್ಟೇಜ್ ಮೇಲೆ ತಮ್ಮ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಈ ಸ್ಟೇಟ್ಮೆಂಟ್ ಯಾವ ಮಟ್ಟಕ್ಕೆ ಹೋಯಿತು ಅಂತ, ರಾಜ್ಯ ರಾಜಕಾರಣದಲ್ಲಿ ಯಾವ ಮಟ್ಟಕ್ಕೆ ಹೋಯಿತು ಅಂದರೆ ಜೆ ಡಿ ಎಸ್ನ ಎರಡನೇ ಮೂರು ಭಾಗ ಶಾಸಕರು ಕಾಂಗ್ರೆಸ್ಗೆ ಬರೋದಕ್ಕೆ ರೆಡಿ ಇದ್ದಾರೆ ಅನ್ನುವಷ್ಟರ ಮಟ್ಟಿಗೆ ಈ ವಿಚಾರ ಹೋಯಿತು. ಒಂದು ವೇಳೆ ಜೆ ಡಿ ಎಸ್ನ ಶಾಸಕರು ಕಾಂಗ್ರೆಸ್ಗೆ ಬಂದರೆ Dk Shivakumar ಅವರ ಬಲ ಹೆಚ್ಚಾಗುತ್ತೆ. Dk Shivakumar ಅವರ ಒಂದು ಯೋಜನೆಯೂ ಕೂಡ ಅದು ಏನು ಅಂದರೆ, ಯಾವಾಗ ಸಿದ್ದರಾಮಯ್ಯ ಅವರು ಕೆಳಗಡೆ ಇಳಿತಾರೋ, ಈ ಮೂಡ ಹಗರಣ ಇದೆಲ್ಲವೂ ಕೂಡ ಆಗ್ತಾ ಇದೆ. ಒಂದು ವೇಳೆ ಆ ಒಂದು ಸಿ ಬಿ I entry ಆಗಿ ಕೋರ್ಟ್ ಜಡ್ಜ್ಮೆಂಟ್ ಬಂದು ಸಿ ಬಿ I entry ಆಗಿ ಸಿದ್ದರಾಮಯ್ಯ ಅವರೇನಾದರೂ ಕೆಳಗಡೆ ಇಳಿದ್ರೆ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಷ್ಟರ ಮಟ್ಟಿಗೆ Dk Shivakumar ಅವರು ತಮ್ಮ ತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಆ ಒಂದು ತಂತ್ರದ ಭಾಗವಾಗಿಯೇ ತಮ್ಮ ಶಾಸಕರ ಬಲ ಅಂದರೆ ತಮ್ಮ ಬಲವನ್ನು ಹೆಚ್ಚಿಸಿಕೊಳ್ಳೋಕೆ ಜೆ ಡಿ ಎಸ್ನ ಶಾಸಕರನ್ನು ಕಾಂಗ್ರೆಸ್ಗೆ ಕರೆತರ್ತಾ ಇದ್ರು. ಇದು ಅವರ ಪ್ಲಾನ್ ಎಲ್ಲವೂ ಕೂಡ ನಿಮಗೆ ಓಪನ್ ಆಗಿರುವಂತಹ ಸೀಕ್ರೆಟ್ ಇದು. ಒಂದು ವೇಳೆ ಜೆ ಡಿ ಎಸ್ ಶಾಸಕರು ಕಾಂಗ್ರೆಸ್ಗೆ ಬಂದರೆ ಸಿದ್ದರಾಮಯ್ಯ ಬಣದ ನಾಯಕರಿಗೆ ಡಿಫಿಕಲ್ಟ್ ಆಗುತ್ತೆ. ಸಿದ್ದರಾಮಯ್ಯ ಬಣದ ನಾಯಕರಲ್ಲಿ ಜಿ ಪರಮೇಶ್ವರ್ ಅವರು ಈಗ ಮುಖ್ಯಮಂತ್ರಿ ಕುರ್ಚಿಯ ಕನಸನ್ನು ಕಾಣ್ತಾ ಇದ್ದಾರೆ. ಅದು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಭೆಯೂ ಕೂಡ ಆಗಿದೆ. ಸತೀಶ್ ಜಾರಕಿಹೊಳಿ ಅವರು ಈಗ ಸದ್ಯಕ್ಕೆ ಮುಖ್ಯಮಂತ್ರಿ ಆ ಒಂದು ಚೇರ್ನಿಂದ ಹಿಂದೆ ಸರಿತಾ ಇದ್ದಾರೆ. ಅವರಿಗೆ ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಪಟ್ಟದ ಮೇಲೆ ಅವರ ಒಂದು ಕಣ್ಣಿದೆ. ಹಾಗಾಗಿ ಈ ವಿಚಾರದಲ್ಲಿ ಒಂದು ವೇಳೆ ಜೆ ಡಿ ಎಸ್ ಶಾಸಕರೇನಾದರೂ ಬಂದರೆ ಇವರ ಹೆಜ್ಜೆಗೆ ಆ ಶಾಸಕರೇ ಅಡ್ಡಗಾಲ ಆಗ್ತಾರೆ. ಹಾಗಾಗಿಯೇ ಈಗ Dk Shivakumar ಅವರ ಈ ಫಾಸ್ಟ್ ಆಗಿರುವಂತಹ ಓಟಕ್ಕೆ ಸತೀಶ್ ಜಾರಕಿಹೊಳಿ ಅವರು ಬ್ರೇಕ್ ಹಾಕಲೇಬೇಕಾಗಿತ್ತು. Dk Shivakumar ಅವರು ಯಾವ ರೀತಿಯಾಗಿ ಹೈಕಮಾಂಡ್ ಅಂಗಳಕ್ಕೆ ಹೋಗಿ ಹೈಕಮಾಂಡ್ ಮುಂದೆ ನಿಂತ್ಕೊಂಡು, ಅಂದರೆ ಹೈಕಮಾಂಡ್ ಮುಂದೆ ಹೇಳ್ತಾರೆ, ಈ ರೀತಿಯಾಗಿ ಇವರು ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದನ್ನು ಸ್ಟಾಪ್ ಮಾಡಿಸಿದ್ರಲ್ಲ ಮೀಟಿಂಗ್ನ, ಈಗ ಅದೇ ತರಹದಲ್ಲಿ ಆಪರೇಷನ್ ಹಸ್ತಕ್ಕೆ ಬ್ರೇಕ್ ಹಾಕಿಸಿದ್ದಾರೆ. ಯಾವ ರೀತಿಯಾಗಿ ಬ್ರೇಕ್ ಹಾಕಿಸಿದ್ದಾರೆ ಅನ್ನೋದನ್ನು ಹೇಳ್ಬಿಡ್ತೀನಿ ಗೆಳೆಯರೆ. ಈಗಾಗಲೇ ಕಾಂಗ್ರೆಸ್ನಲ್ಲಿರುವಂತಹ ಶಾಸಕರಿಗೆ ಸರಿಯಾದ ರೀತಿಯಾಗಿರುವಂತಹ ಸ್ಥಾನಮಾನ ಇಲ್ಲ. ಕೆಲವು ಶಾಸಕರು ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಅವರಿಗೆ ನಾವು ಪೂರ್ತಿಯಾಗಿ ಸಚಿವ ಸಂಪುಟವನ್ನು ವಿಸ್ತರಣೆ ಮಾಡೋದಕ್ಕಾಗ್ತಾ ಇಲ್ಲ, ಅವರಿಗೆ ನಾವು ಸಚಿವ ಸ್ಥಾನವನ್ನು ಕೊಡೋದಕ್ಕಾಗ್ತಾ ಇಲ್ಲ ಮತ್ತು ಕೆಲವು ಸೂಕ್ತ ಸ್ಥಾನಮಾನ ಕೊಡೋದಕ್ಕಾಗ್ತಾ ಇಲ್ಲ. ಯಾಕಂದರೆ ಅಷ್ಟರ ಮಟ್ಟಿಗೆ ನಮ್ಮಲ್ಲಿ ಶಾಸಕರಿದ್ದಾರೆ. ಸರ್ಕಾರ ಈಗ ಫುಲ್ ಆಗಿರುವಂತಹ ಪವರಲ್ಲಿದೆ. ಯಾವುದೇ ಕಾರಣಕ್ಕೂ ಸರ್ಕಾರ ಬೀಳುವಂತಹ ಭಯ ಆ ತರಹದ್ದು ಯಾವುದೂ ಇಲ್ಲ. ಈಗ ಜೆ ಡಿ ಎಸ್ನ ಶಾಸಕರ ಅವಶ್ಯಕತೆ ಏನಿದೆ ನಮಗೆ? ಈ ಸಮಯದಲ್ಲಿ ಜೆ ಡಿ ಎಸ್ ಶಾಸಕರು ಬಂದರೆ ಅವರಿಗೆ ಸೂಕ್ತವಾಗಿರುವಂತಹ ಸ್ಥಾನಮಾನ ಅವೆಲ್ಲವನ್ನ ಕೊಡಬೇಕು. ಅದನ್ನು ಕೊಡೋದಕ್ಕೆ ನಮ್ಮಲ್ಲಿ ಜಾಗ ಎಲ್ಲಿದೆ? ಅವರಿಗೇನಾದರೂ ಕೊಟ್ಟರೆ, ಈಗ ಹೊರಗಿಂದ ಬಂದವರಿಗೆ ಸೂಕ್ತವಾದಂತಹ ಸ್ಥಾನಮಾನ ಕೊಟ್ಟರೆ ನಮ್ಮ ಶಾಸಕರ ಗತಿ ಏನು? ನಮ್ಮ ಶಾಸಕರು ಕಾಯ್ತಾ ಇದ್ದಾರೆ, ನಮಗೂ ಕೂಡ ಸೂಕ್ತವಾದಂತಹ ಸ್ಥಾನಮಾನ ಸಿಗತ್ತೆ ಅಂತ. ಸೊ ಹಾಗಾಗಿ ಮೊದಲು ನಮ್ಮ ಶಾಸಕರಿಗೆ ಸೂಕ್ತವಾಗಿರುವಂತಹ ಸ್ಥಾನಮಾನವನ್ನು ಕೊಡಿ, ಆ ನಂತರದಲ್ಲಿ ಆಪರೇಷನ್ ಹಸ್ತ ಅದೆಲ್ಲವನ್ನ ಮಾಡಿ. ಸದ್ಯಕ್ಕೆ ಆ ಯಾವ ವಿಚಾರವೂ ಬೇಡ.
ತಮ್ಮ ವೈಯಕ್ತಿಕ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳೋಕೆ, ತಮ್ಮ ವೈಯಕ್ತಿಕ ಕಾರಣಕ್ಕಾಗಿ ಜೆ ಡಿ ಎಸ್ ಶಾಸಕರನ್ನು Dk Shivakumar ಅವರು ಕಾಂಗ್ರೆಸ್ಗೆ ಕರೆತರ್ತಾ ಇದ್ದಾರೆ. ಹಾಗಾಗಿ ಅದನ್ನು ಮೊದಲು ಬ್ರೇಕ್ ಹಾಕಿಸಿ, ಅದ ಆ ಒಂದು ಎಲ್ಲ ಪ್ರಯತ್ನಕ್ಕೂ ಕೂಡ ಬ್ರೇಕ್ ಬೀಳಲಿ, ಮೊದಲು ಸಚಿವ ಸಂಪುಟ ವಿಸ್ತರಣೆ ಆಗಲಿ, ಆ ನಂತರದಲ್ಲಿ ಸರ್ಕಾರ ಈಗ ಸುಭದ್ರವಾಗಿಯೇ ಇದೆ. ಸೊ ಹಾಗಾಗಿ ಈಗ ಆಪರೇಷನ್ ಜೆ ಡಿ ಎಸ್ನಾಗೆ ಜೆ ಡಿ ಎಸ್ಗೆ ಬ್ರೇಕ್ ಹಾಕಿಸಿ ಅಂತ ಹೈಕಮಾಂಡ್ ಮೂಲಕವೇ ಈಗ Dk Shivakumar ಅವರಿಗೆ ಹೇಳಿಸೋಕೆ ಸತೀಶ್ ಜಾರಕಿಹೊಳಿ ಆ್ಯಂಡ್ ಟೀಮ್ ಮುಂದಾಗಿದೆ. ಯಾಕೆ ಅನ್ನೋದು ನಿಮಗೆ ಆಲ್ರೆಡಿ ಕೂಡ ಗೊತ್ತೇ ಇದೆ. ಈಗ ಹೈಕಮಾಂಡ್ Dk Shivakumar ಅವರಿಗೆ ಏನು ಹೇಳಬಹುದು ಅನ್ನೋದರ ವಿಚಾರವನ್ನು ಹೇಳಿಬಿಡ್ತೀನಿ ಗೆಳೆಯರೆ. ಈಗ ಹೈಕಮಾಂಡ್ ಯಾವ ರೀತಿಯಾಗಿ ಯೋಚನೆ ಮಾಡ್ತಾ ಇದೆ ಅಂದರೆ, ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ, ರಾಜ್ಯದಲ್ಲಿ ನಡೀತಾ ಇರುವಂತಹ ಎಲ್ಲ ಬೆಳವಣಿಗೆಯೂ ಕೂಡ ಹೈಕಮಾಂಡ್ ನಾಯಕರಿಗೆ ಗೊತ್ತು. ಸೊ ಹಾಗಾಗಿಯೇ ಹೈಕಮಾಂಡ್ ನಾಯಕರು ಇಲ್ಲಿ ಇಬ್ಬರನ್ನೂ ಕೂಡ ಸರಿದೂಗಿಸಿಕೊಂಡು ಹೋಗಬೇಕು. ಯಾಕೆ ಅಂದರೆ ಇಬ್ಬರ ಬಲಾಬಲವೂ ಕೂಡ ಅಷ್ಟೇ ಇದೆ. ಹಾಗಾಗಿ ಯಾರ ಮಾತನ್ನು ಕೇಳಿದ್ರೆ ಯಾರಿಗೆ ಕೋಪ ಬರುತ್ತೆ ಇವೆಲ್ಲವೂ ಕೂಡ ಹೈಕಮಾಂಡ್ಗೆ ಗೊತ್ತು. ಈ ಹಿಂದೆ ಆಲ್ರೆಡಿ ಈಗ Dk Shivakumar ಅವರ ಮಾತನ್ನು ಕೇಳಿ ಆ ಡಿನ್ನರ್ ಮೀಟಿಂಗ್ಗೆ ಬ್ರೇಕ್ ಕೂಡ ಹಾಕಿಸಿದ್ದಾಗಿದೆ. ಈಗ ಈ ಬಣದ ನಾಯಕರು ಈ ಆಪರೇಷನ್ ಹಸ್ತಕ್ಕೆ ಬ್ರೇಕ್ ಹಾಕುವಂತೆ ಹೈಕಮಾಂಡ್ ಬಳಿ ಮನವಿಯನ್ನು ಮಾಡಿದ್ದಾರೆ. ಈ ಮನವಿಗೆ ಹೈಕಮಾಂಡ್ ಸ್ಪಂದಿಸುವಂತಹ ಸಾಧ್ಯತೆ ಬಹಳ ಇದೆ. ಯಾಕೆಂದರೆ ಆಲ್ರೆಡಿ ಒಂದು ಮನವಿಯನ್ನು ಪುರಸ್ಕರಿಸಿ ಆಗಿದೆ. ಈಗ ಈ ಬಣದ ನಾಯಕರ ಮನವಿಯನ್ನೂ ಕೂಡ ಪುರಸ್ಕರಿಸಲೇಬೇಕು. ಇಲ್ಲದಿದ್ದರೆ ಮತ್ತೆ ಪಕ್ಷದಲ್ಲಿ ಬಂಡಾಯದ ಬಿಸಿ ಜೋರಾಗತ್ತೆ, ಈ ಒಂದು ಬಣ ಬಡಿದಾಟದ ಕಾವು ಕೂಡ ಜೋರಾಗತ್ತೆ. ಹಾಗಾಗಿಯೇ ಹೈಕಮಾಂಡ್ ಅವರು ಆಪರೇಷನ್ ಹಸ್ತವನ್ನು ಸದ್ಯಕ್ಕೆ ನಿಲ್ಲಿಸುವಂತೆ Dk Shivakumar ಅವರಿಗೆ ಕರೆ ಮಾಡಿ ಹೇಳಿದ್ದಾರೆ. ಯಾವಾಗ ಈ ವಿಚಾರ ಹೈಕಮಾಂಡ್ ಮಟ್ಟಕ್ಕೂ ಹೋಯ್ತೋ Dk Shivakumar ಅವರು ತಕ್ಷಣವೇ ತಮ್ಮ ವರಸೆಯನ್ನು ಬದಲಿಸಿದರು. ನಾನು ಶಾಸಕರನ್ನು ಕರೆದಿಲ್ಲ, ನಾನು ನಾನು ಕರೆದಿದ್ದು ಜೆ ಡಿ ಎಸ್ನಲ್ಲಿರುವಂತಹ ಕಾರ್ಯಕರ್ತರನ್ನು ಕರೆದಿದ್ದೇನೆ. ಜೆ ಡಿ ಎಸ್ನಲ್ಲಿರುವಂತಹ ಕಾರ್ಯಕರ್ತರು ನಮಗೊಂದು ಸ್ಥಾನ ಸಿಗತ್ತೆ ಅಂತ ಕಾಯ್ತಾ ಇದ್ದಾರೆ ಬಹಳ ವರ್ಷಗಳಿಂದ. ಸೊ ಅವರಿಗೆ ಆಗ್ತಾ ಇಲ್ಲ. ಅಲ್ಲಿ ಕುಟುಂಬ ರಾಜಕಾರಣದಿಂದಲೇ ಅವರೇ ಎಮ್ ಎಲ್ ಎ, ಅವರಿಗೆ ಟಿಕೆಟ್ ಸಿಗ್ತಾ ಇದೆ, ಎಂ ಪಿಗೂ ಅವರಿಗೆ ಟಿಕೆಟ್ ಸಿಗ್ತಾ ಇದೆ, ಕಾರ್ಯಕರ್ತರಿಗೆ ಏನೂ ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಆ ಕಾರ್ಯಕರ್ತರನ್ನು ಬೆಳೆಸೋದಕ್ಕೆ, ಆ ಕಾರ್ಯಕರ್ತರ ಭವಿಷ್ಯಕ್ಕಾಗಿ ನಾನು ಕಾರ್ಯಕರ್ತರನ್ನು ಕರೆದೆ ಅಂತ Dk Shivakumar ಅವರು ಆ ಒಂದು ಸಮಜಾಯಿಷಿಯನ್ನು ಕೊಟ್ಟರು. ಒಟ್ಟಾರೆಯಾಗಿ ಗೆಳೆಯರೆ, ಕೈನಲ್ಲಿರುವಂತಹ ಬಣ ಬಡಿದಾಟ ಮಾಧ್ಯಮಗಳ ಮುಂದೆ ಬರ್ತಾ ಇಲ್ಲ, ಆದರೆ ಒಳಗಡೆ ಬಹಳ ಜೋರಾಗಿ ನಡೀತಾ ಇದೆ. ಇದು ಗೆಳೆಯರೆ ಕಾಂಗ್ರೆಸ್ನಲ್ಲಿ ಆದಂತಹ ಮೇಜರ್ ಬದಲಾವಣೆ ಅಥವಾ ಮೇಜರ್ ಡೆವಲಪ್ಮೆಂಟ್ಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.